ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಕೊಲೆ ಪ್ರಕರಣ ಪೊಲೀಸ್ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಲಭ್ಯ. ಮೂವತ್ತು ಲಕ್ಷಕ್ಕೆ ಮಾತುಕತೆ ಮಾತ್ರವಲ್ಲ, ಆಲ್ರೆಡಿ ಪ್ರದೋಷ್ಗೆ ಹಣ ನೀಡಲಾಗಿತ್ತು. ಹಣವನ್ನ ಪಡೆದುಕೊಂಡು ಹೋಗಿದ್ದ ಪ್ರದೋಷ್ ಹಣವನ್ನ ತೋರಿಸಿಯೇ ಬಾಡಿಯನ್ನ ಎಸೆದು ಸರೆಂಡರ್ ಆಗಲು ಒಪ್ಪಿದ್ದ ಕಾರ್ತಿಕ್ ಅಂಡ್ ಟೀಮ್. ಈಗ ನೀವುಗಳು ಅರೆಸ್ಟ್ ಆಗಿ ಕೋರ್ಟ್ ಖರ್ಚು, ಬೇಲ್ ಖರ್ಚು ಎಲ್ಲವನ್ನ ನೋಡಿಕೊಳ್ತೀನಿ, ನಂತರ ಹಣವನ್ನ ನೀಡ್ತೀವಿ ಎಂದು ಒಪ್ಪಿಸಿದ್ದ ಪ್ರದೋಷ್. ಅದರಂತೆ ಒಟ್ಟು ಮೂವತ್ತು ಲಕ್ಷ ನಗದನ್ನ ಪ್ರದೋಷ್ ತನ್ನ ಕಸ್ಟಡಿಯಲ್ಲಿ ಇಟ್ಟುಕೊಂಡಿದ್ದ. ಈಗ ಪ್ರದೋಷ್ ಹಣ ಇಟ್ಟಿರುವ ಸ್ಥಳ ಪೊಲೀಸರಿಗೆ ಪತ್ತೆ. ಪಂಚನಾಮೆ ಮಾಡಿ ಹಣವನ್ನ ರಿಕವರಿ ಮಾಡಿಕೊಳ್ಳಲು ಪೊಲೀಸರ ತೀರ್ಮಾನ. ಕೊಲೆ ಮಾಡಿದ ನಂತರ ಮುಚ್ಚಿ ಹಾಕಿ ತಾನು ತಪ್ಪಿಸಿಕೊಳ್ಳೋದು ಎನ್ನುವುದು ಬಯಲು. ದರ್ಶನ್ ಹಣ ನೀಡಿದ್ದು ಕೇಸ್ನಲ್ಲಿ ದರ್ಶನ್ ವಿರುದ್ಧ ಸಿಕ್ಕ ಬಿಗ್ಗೆಸ್ಟ್ ಎವಿಡೆನ್ಸ್. ಕೊಲೆ ಮಾಡಿದ ನಂತರ ಮುಚ್ಚಿ ಹಾಕಿ ತಾನು ತಪ್ಪಿಸಿಕೊಳ್ಳಲು ಎನ್ನುವುದು ಬಯಲು. ದರ್ಶನ್ ಹಣ ನೀಡಿದ್ದು ಕೇಸ್ನಲ್ಲಿ ದರ್ಶನ್ ವಿರುದ್ಧ ಸಿಕ್ಕ ಬಿಗ್ಗೆಸ್ಟ್ ಎವಿಡೆನ್ಸ್. ಕೊಲೆ ನಡೆದ ಬಳಿಕ ರಾಘವೇಂದ್ರ, ನಿಖಿಲ್, ಕಾರ್ತಿಕ್, ಕೇಶವಮೂರ್ತಿ ಮೊದಲು ಸರೆಂಡರ್ ಆಗಿದ್ರು.
ನೀನೇನಲ್ಲ.
ಆಯ್ತು ಬಿಡಿ ಸರ್, ಬರಲ್ಲ. ಆಯ್ತು ಬಿಡಿ ಸರ್, ಬಿಡಿ
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಸರ್, ಆಯ್ತು ಬಿಡಿ, ಹೋದ್ರಿ ಬಿಡಿ ಸರ್. ನಾವ್ ಹೇಳ್ದಿಲ್ಲ ಹೋದ್ರು ಅಂತ. ಒಂದ್ ನಿಮಿಷ ಬಿಡಿ ಬ್ರದರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.